Uttara Pradesh ದ Prayagraj ನಲ್ಲಿ ಪ್ರತಿ ವರ್ಷ ಆಯೋಜಿಸುವ Magh Mela ದಲ್ಲಿ ಚಿತ್ರ ವಿಚಿತ್ರಕಾರಿ ಸಾಧುಗಳು ಕಾಣಿಸಿಕೊಳ್ತಾರೆ. ಕೆಲವು ಸ್ಥಳಗಳಲ್ಲಿ ಕೆಲವು ಸಂತರು ಮುಳ್ಳಿನ ಮೇಲೆ ಮಲಗಿರುವುದನ್ನು ಮತ್ತು ಕೆಲವರು ಕಲ್ಲಿದ್ದಲಿನ ಮೇಲೆ ನಡೆಯುವುದನ್ನ ನೀವು ನೋಡಿರ್ತೀರಿ. ಕೆಲವು ಸ್ಥಳಗಳಲ್ಲಿ ಬಾಬಾ ತ್ರಿಶೂಲದ ಮೇಲೆ ಕುಳಿತಿರೋದನ್ನ ನೀವು ನೋಡಿರ್ತೀರಾ ಮತ್ತು ಇತರ ಸ್ಥಳಗಳಲ್ಲಿ ವರ್ಷಗಳ ಕಾಲ ಧೂಮಪಾನ ಮಾಡ್ತಾ ಇರುವ ಉದ್ದನೆಯ ಕೂದಲಿನೊಂದಿಗೆ ಸಾಧುಗಳನ್ನ ನೋಡಿರ್ತೀರಿ. ಆದ್ರೆ ಈ ಬಾರಿ ಸಾಧು ಒಬ್ರು ತನ್ನ ತಲೆಯ ಕೂದಲಿನಲ್ಲಿ ಗೋಧಿ ಪೈರು ಬೆಳೆದಿರೋದು ಇಂಟ್ರೆಸ್ಟಿಂಗ್. ಇದು ಈ ಬಾರಿಯ Magh Mela ದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು, ಸಾವಿರಾರು ಮಂದಿ ಗೋಧಿ ಪೈರಿನಿಂದ ಜಾದೂ ಮಾಡ್ತಾ ಇರೋ ಸಾಧು ಜೊತೆ ಫೋಟೋವನ್ನ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಈ ಸಾಧು Magh Mela ದಲ್ಲಿ ಜನರ ಆಕರ್ಷಣೆಯ ಕೇಂದ್ರವಾಗಿ ಉಳಿದಿದ್ದಾರೆ. ಸಾಧುವನ್ನ ನೋಡಿದ ಜನರು ಅವರೊಂದಿಗೆ ಫೋಟೋಸ್ನ ತೆಗೆದುಕೊಳ್ತಿದ್ದಾರೆ. Magh Mela ಕ್ಕೆ ಬಂದಿದ್ದ ಸಾಧು ತನ್ನ ಜಡೆ ಕೂದಲಿನ ನಡುವೆ ಗೋಧಿ ಬೆಳೆದಿರುವುದನ್ನ ಚಿತ್ರದಲ್ಲಿ ಕಾಣಬಹುದು. ಈ ಸನ್ಯಾಸಿಯ ಚಿತ್ರಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಮತ್ತೊಂದೆಡೆ ಶನಿವಾರ MakarSankranti ಹಬ್ಬವನ್ನ ಆಚರಿಸಲಾಗುತ್ತೆ. ಈ ವಿಶೇಷ ಸಂದರ್ಭದಲ್ಲಿ Prayagraj ನಲ್ಲಿ ಸಂಗಮ ದಂಡಿಯಲ್ಲಿ ಸ್ನಾನ ಮಾಡಲು ಅಪಾರ ಸಂಖ್ಯೆಯ ಭಕ್ತರು ಜಮಾಯಿಸಿದ್ರು. ಈ ಕೊರೆಯುವ ಚಳಿಯಲ್ಲೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕರಾವಳಿಗೆ ಆಗಮಿಸುತ್ತಿದ್ದಾರೆ. ವಾಸ್ತವವಾಗಿ ಮಕರ ಸಂಕ್ರಾಂತಿಯಂದು ಮಕರ ರಾಶಿಯಲ್ಲಿ ಸೂರ್ಯನ ಪ್ರವೇಶದೊಂದಿಗೆ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತೆ. ಗಂಗಾ, ಯಮುನೆ ಮತ್ತು ಅದೃಶ್ಯ ಸರಸ್ವತಿಯ ತ್ರಿವೇಣಿಯಲ್ಲಿ ಸ್ನಾನ ಮಾಡಿದ ನಂತರ ಭಕ್ತರು ಎಳ್ಳು ಮತ್ತು ಬೆಲ್ಲವನ್ನ ದಾನ ಮಾಡ್ತಾರೆ. ಪವಿತ್ರ ಹಬ್ಬದ ಮಕರ ಸಂಕ್ರಾಂತಿಯಂದು ಸುಮಾರು ನಾಲ್ಕೂವರೆ ಲಕ್ಷ ಭಕ್ತರು ಬೆಳಗ್ಗೆ ಎಂಟು ಗಂಟೆಯವರೆಗೆ ಪುಣ್ಯ ಸ್ನಾನವನ್ನ ಮಾಡಿದ್ರು. ಮಕರ ಸಂಕ್ರಾಂತಿಯಂದು Magh Mela ಕ್ಕೆ ನಲವತ್ತರಿಂದ ಐವತ್ತು ಲಕ್ಷ ಭಕ್ತರು ಆಗಮಿಸುತ್ತಾರೆ ಎಂದು ಅಂದಾಜಿಸಲಾಗಿದೆ. ಬಿಸಿಲಿನ ಝಳ ಹಾಗೂ ತಾಪಮಾನ ಹೆಚ್ಚಾದಂತೆ ಭಕ್ತರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದು. ಮಕರ ಸಂಕ್ರಾಂತಿಯ ಸ್ನಾನದ ಹಬ್ಬಕ್ಕಾಗಿ Magh Mela ಪ್ರದೇಶದಲ್ಲಿ ಹದಿನಾಲ್ಕು ಘಾಟ್ಗಳನ್ನ ನಿರ್ಮಿಸಲಾಗಿದೆ. ಐವತ್ತು ಮೋಟಾರು ದೋಣಿಗಳು ಹಾಗೆ ನೂರು ದೋಣಿಗಳ ಮೂಲಕ ಘಾಟ್ಗಳ ಮೇಲೆ ನಿಗಾ ಇರಿಸಲಾಗಿದೆ. Magh Mela ಪ್ರದೇಶವನ್ನ ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಡ್ರೋನ್ಗಳ ಮೂಲಕವೂ ಮೇಲ್ವಿಚಾರಣೆ ಮಾಡಲಾಗ್ತಿದೆ. ಅಲ್ಲದೆ ಸುಮಾರು ಮೂರು ಸಾವಿರ ಪೊಲೀಸರನ್ನ ನಿಯೋಜಿಸಲಾಗಿದೆ. Prayagraj ಮಾತ್ರವಲ್ಲದೆ ಹರಿದ್ವಾರ ಸೇರಿದಂತೆ ಹಲವು ನಗರಗಳಲ್ಲಿ ಮಕರ ಸಂಕ್ರಾಂತಿಯಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಸಿದ್ಧತೆಗಳನ್ನ ಮಾಡಲಾಗಿದೆ. ಅಲ್ಲಿಯೂ ಅಪಾರ ಭಕ್ತ ಸಮೂಹ ಕಾಣುತ್ತೆ.